ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಆಷಾಢ ಸಮಯದಲ್ಲಿ ನಮ್ಮ ಮಲೆನಾಡು ಹಾಗೂ ಕರಾವಳಿ ಕಡೆಯಲ್ಲಿ ಈ ಕೆಸುವಿನ ಸೊಪ್ಪಿನ ಹುಳಿಯನ್ನ ಮಾಡ್ತಾರೆ. ತುಂಬಾ ಚೆನ್ನಾಗಿರತ್ತೆ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಕೆಸುವಿನ ಎಲೆಯನ್ನ ತಗೊಂಡಿದೀವಿ. ಆದಷ್ಟು ಎಳೆಯದಾಗಿರುವಂತಹದನ್ನ ತಗೋಬೇಕಾಗತ್ತೆ, ತುಂಬಾ ಚೆನ್ನಾಗಿರತ್ತೆ. ಈ ಆಷಾಢ ಸಮಯದಲ್ಲಿ ಯಾವಾಗ್ಲೂ ಕೆಸುವಿನ ಸೊಪ್ಪು ತುಂಬಾ ಎಳೆಯದಾಗಿ ಚೆನ್ನಾಗಿ ಇರುತ್ತೆ. ನೋಡಿ, ಇಷ್ಟು ಎಳೆಯದಾಗಿರುವಂತದ್ದು ತಗೊಂಡಿದೀವಿ. ಹಾಗೆ ಇದು ಸ್ಟೆಮ್ ಅಂದ್ರೆ ಕೆಸುವಿನ ಎಲೆಯ ದಂಟು ಇರುತ್ತಲ್ವಾ ಅದು, ಇದನ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನಾರು ಕೂಡ ಇರುತ್ತೆ, ಸೊ ಆ ನಾರನ್ನೆಲ್ಲ ನಾವು ತೆಗೆದುಕೊಳ್ಬೇಕು. ನೋಡಿ, ಈ ರೀತಿ ಚಾಕುವಿನ ಸಹಾಯದಿಂದ ಇದನ್ನ ಕಟ್ ಮಾಡ್ಕೊಂಡ್ರೆ ಈ ರೀತಿ ನಾರನ್ನೆಲ್ಲ ತೆಗಿಬೇಕಾಗತ್ತೆ. ಇದು ತಿನ್ನೋಕೆ ಚೆನ್ನಾಗಿರಲ್ಲ ಈ ನಾರಿದ್ರೆ, ಸೊ ಇದನ್ನೆಲ್ಲ ಈ ರೀತಿ ತೆಗೆದುಕೊಳ್ಬೇಕು. ತುಂಬಾ ಎಳೆಯದಾಗಿರುವಂತಹ ಕೆಸುವಿನ ದಂಟನ್ನ ನೀವು ತಗೋಬೇಕಾಗತ್ತೆ, ಆವಾಗ ತುಂಬಾ ಚೆನ್ನಾಗಿರತ್ತೆ. ನೋಡಿ, ಈ ರೀತಿ ನಾರಿರುತ್ತೆ, ಇದನ್ನೆಲ್ಲ ತೆಗೆದುಕೊಳ್ಬೇಕು. ಚಿಕ್ಕದಾಗಿರುವಂತದ್ದು ಕೂಡ ತೆಗಿಬೇಕಾಗತ್ತೆ. ನೋಡಿ, ಇದಕ್ಕೆಲ್ಲ ನಾವು ನಾರನ್ನ ತೆಗೆದು ಇಟ್ಕೊಂಡಿದ್ದೀವಿ. ಇದೇ ರೀತಿ ಉಳಿದಿರುವ ದಂಟಿಗೂ ಕೂಡ ಈ ನಾರನ್ನೆಲ್ಲ ಬಿಡಿಸಿ ಇಟ್ಕೋಬೇಕಾಗತ್ತೆ. ಇದನ್ನ ಚಿಕ್ಕದಾಗಿ ಹೆಚ್ಕೋಬೇಕು, ಎಲೆ ಮತ್ತು ದಂಟನ್ನ ಚಿಕ್ಕದಾಗಿ ಹೆಚ್ಕೋಬೇಕಾಗತ್ತೆ. ನಾವಿಲ್ಲಿ ಕೊಬ್ಬರಿ ಎಣ್ಣೆಯನ್ನ ಬಳಸ್ತಿದೀವಿ. 3ರಿಂದ 4 ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆ ಕುಕ್ಕರ್ಗೆ ಹಾಕೊಂಡಿದೀವಿ. ಹಾಗೆ ಈರುಳ್ಳಿಯನ್ನ ಚಿಕ್ಕದಾಗಿ ಹೆಚ್ಚಿರುವಂತದನ್ನ ಬಳಸ್ತಿದೀವಿ. ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ನಾವು ಕೆಸುವಿನ ಎಲೆ ಮತ್ತು ದಂಡನ್ನ ನೋಡಿ ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದೀವಿ. ಚಿಕ್ಕ ಚಿಕ್ಕದಾಗಿ ಇದನ್ನ ಕಟ್ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗತ್ತೆ. ಇದನ್ನ ನಾವು ಕುಕ್ಕರಲ್ಲಿ ತಗೊಂಡಿದೀವಿ, ಯಾಕಂದ್ರೆ ಇದನ್ನ ಬೇಯಿಸ್ಕೋಬೇಕು, ಅದಕ್ಕಾಗಿ ಕುಕ್ಕರಲ್ಲಿ ಇದನ್ನ ಈ ರೀತಿ ಬಾಡಿಸ್ಕೋತಿದೀವಿ. ಎಣ್ಣೆಯಲ್ಲಿ ಇದನ್ನ ಚೆನ್ನಾಗಿ ಈ ರೀತಿ ಬಾಡಿಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ ನಾವು ಹಲಸಿನ ಬೀಜ ಇರತ್ತಲ್ವಾ, ಅದನ್ನ ಹಾಕೊಂಡಿದೀವಿ, ಸಿಪ್ಪೆಯನ್ನ ತೆಗೆದು. ಹಾಗೆ ನೆನೆಸಿಟ್ಟಿರುವಂತಹ ಹೆಸರು ಕಾಳನ್ನ ಹಾಕೊಂಡಿದೀವಿ. ಹೆಸರು ಕಾಳನ್ನ ಹಿಂದಿನ ದಿನನೇ ನೆನೆಸಿ ಇಟ್ಟಿದ್ವಿ, ಅದನ್ನ ಹಾಕೊಂಡಿದೀವಿ. ಇದೆರಡನ್ನು ನಾವು ಈ ಕೆಸುವಿನ ಹುಳಿಗೆ ಆಡ್ ಮಾಡೋದ್ರಿಂದ ತುಂಬಾ ತುಂಬಾ ಚೆನ್ನಾಗಿರತ್ತೆ, ಟೇಸ್ಟಿ ಆಗಿರತ್ತೆ. ಇದೆಲ್ಲವನ್ನ ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ.
ನೋಡಿ, ಈಗ ಕಾಲು ಲೋಟದಷ್ಟು ನೀರನ್ನ ಹಾಕೋಬೇಕು. ಕಾಲಿಂದ ಅರ್ಧ ಲೋಟದಷ್ಟು ನೀರನ್ನ ಹಾಕೊಂಡ್ರೆ ಸಾಕಾಗತ್ತೆ. ಆಲ್ರೆಡಿ ಈ ಎಲೆಯಲ್ಲೆಲ್ಲ ಮಾಯಿಶ್ಚರ್ ಇರೋದ್ರಿಂದ ಅರ್ಧ ಲೋಟ ನೀರ್ ಹಾಕೊಂಡ್ರೆ ಸಾಕು. ಈಗ ಇದಕ್ಕೆ ಚಿಕ್ಕದಾಗಿ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಸ್ವಲ್ಪ ಬಾಯಿ ಕೆರೆತ ಉಂಟಾಗತ್ತೆ ಈ ಕೆಸುವಿನ ಸೊಪ್ಪು, ಅದಕ್ಕಾಗಿ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಹಾಗೆ ಫೈನಲ್ ಆಗಿ ಸ್ವಲ್ಪ ನೀರನ್ನ ಹಾಕೊಂಡಿದೀವಿ. ಇದನ್ನ 2 ವಿಷಲ್ ಕೂಗ್ಸ್ಕೋಬೇಕಾಗತ್ತೆ. ನಂತರ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಈರುಳ್ಳಿಯನ್ನ ಹಾಕೊಂಡಿದೀವಿ. ಒಂದು ಈರುಳ್ಳಿಯನ್ನ ನಾವಿಲ್ಲಿ ಬಳಸಿದೀವಿ. ಹಾಗೆ ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಇದನ್ನ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನ ಫ್ರೈ ಮಾಡ್ಕೋಬೇಕು. ನಂತರ ನಾವು ಇದಕ್ಕೆ ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಕೊತ್ತಂಬರಿ ಕಾಳನ್ನ ಹಾಕಿ ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಈಗ ಇದಕ್ಕೆ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ನಾವಿಲ್ಲಿ ತೆಂಗಿನಕಾಯಿಯನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದೀವಿ. ನೀವು ತುರಿಯನ್ನು ಬೇಕಾದ್ರೂ ಹಾಕೋಬಹುದು, ಇಲ್ಲ ಚಿಕ್ಕದಾಗಿ ಹೆಚ್ಕೊಂಡು ಬೇಕಾದ್ರೂ ಹಾಕೋಬಹುದು. ಹಾಗೆ ಅರಿಶಿನವನ್ನ ಹಾಕೊಂಡಿದೀವಿ. ಇವೆಲ್ಲ ತಣ್ಣಗಾದ ನಂತರ ಸ್ವಲ್ಪ ಹುಣಸೆ ಹಣ್ಣು ಸೇರಿಸಿ ನೀರನ್ನ ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾವು ಬೇಯಿಸಿರುವಂತದ್ದು ಇಷ್ಟು ಚೆನ್ನಾಗಿ ಬೆಂದಿದೆ. ನಾವ್ ಎಲ್ಲ ಕಡೆ ಇದಕ್ಕೆ ಹುಣಸೆ ಹಣ್ಣನ್ನ ಯಾಕೆ ಸೇರ್ಸ್ಕೊಂಡ್ವಿ ಅಂದ್ರೆ ಇದು ಬಾಯಿ ಕೆರೆತ ಉಂಟಾಗುತ್ತೆ, ಅದಕ್ಕಾಗಿ ಸೇರ್ಸ್ಕೊಂಡಿದೀವಿ. ಈಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ಮಸಾಲೆನ ಹಾಕಿ ಈ ಸೊಪ್ಪೇನು ನಾವು ಬೇಯಿಸಿ ಇಟ್ಕೊಂಡಿದ್ವು ಅದರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದೀವಿ. ತುಂಬಾ ಜಾಸ್ತಿ ನೀರು ಹಾಕೋಬಾರದು ಈ ಕೆಸುವಿನ ಹುಳಿಗೆ, ಸ್ವಲ್ಪ ನೀರನ್ನ ಹಾಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಚೆನ್ನಾಗಿ ಕುದಿ ಬರೋ ತನಕ ಇದನ್ನ ಬಿಸಿ ಮಾಡ್ಕೋಬೇಕು. ಈಗ ನಾವ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಕುದಿಯೋಕೆ ಸ್ಟಾರ್ಟ್ ಆಗ್ಬೇಕಿತ್ತು. ಈಗ ಬೆಲ್ಲವನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ.
ಇನ್ನೊಂದ್ ಕಡೆ ನಾವು ಇದಕ್ಕೆ ಒಗ್ಗರಣೆಯನ್ನ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆನ ಹಾಕೊಂಡಿದೀವಿ. ಎಣ್ಣೆ ಕಾದ ನಂತರ ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಕರಿಬೇವು, ಚಿಟಿಕೆಯಷ್ಟು ಇಂಗನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಜೀರಿಗೆಯನ್ನ ಆಡ್ ಮಾಡ್ಕೊಂಡಿದೀವಿ. ಇನ್ನೊಂದ್ ಕಡೆ ಈ ಹುಳಿ ಕುದೀತಾ ಇದೆ. ಸೊ ಇದಕ್ಕೆ ಈ ಒಗ್ಗರಣೆಯನ್ನ ಆಡ್ ಮಾಡ್ಕೊಂಡು ಆಫ್ ಮಾಡ್ಕೊಂಡಿದೀವಿ. ಹುಳಿ ಚೆನ್ನಾಗಿ ಕುದಿ ಬರ್ಬೇಕು. ಅವಾಗ ಒಗ್ಗರಣೆನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟಿಯಾದ ಕೆಸುವಿನ ಸೊಪ್ಪಿನ ಹುಳಿ ರೆಡಿ ಆಗಿದೆ. ಈ ಆಷಾಢ ಸಮಯದಲ್ಲಿ ಕೆಸುವಿನ ಸೊಪ್ಪಿನ ಹುಳಿ ಮಾಡೋದು ತುಂಬಾ ತುಂಬಾ ವಿಶೇಷ, ಹಾಗೆ ತುಂಬಾ ಟೇಸ್ಟಿ ಆಗಿರುತ್ತೆ. ಎಳೆದಾಗಿರೋ ಸೊಪ್ಪಾಗಿರೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ತಿನ್ನೋಕೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. Once again, thanks for watching.